Hi hello friends, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ನಾನು ಸೀಮಂತಕ್ಕೆ ಹೋಗ್ತೀನಿ ಅಂತ ಈಗ ಆಲ್ರೆಡಿ ಎರಡು ವ್ಲಾಗಿಂದ ಹೇಳ್ತಾ ಇದ್ದೀನಿ. ಸೊ ಇವತ್ತು ಸೀಮಂತದ vlog ಶೇರ್ ಮಾಡ್ತಾಯಿದ್ದೀನಿ. ಸೊ ಅಲ್ಲಿಗೆ ಹೋದ್ಮೇಲೆ ಏನೆಲ್ಲ ಆಯಿತು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಲಾಸ್ಟ್ ವ್ಲಾಗ್ನಲ್ಲಿ ಯಶು ಬರಲ್ಲ ಅಂತ ನಾನು ಹೇಳಿದ್ದೆ. ನೆಕ್ಸ್ಟ್ ಹಂಗೆ ಯಶು ಬರ್ತೀನಿ ಅಂತ ಹೇಳ್ದೆ. ಸೊ ಯಶು ಜೊತೆಗೆ ನಮ್ಮ ಮಾವನೂ ಬಂದರು. ನಮಗೇನೆಂದರೆ ನಾವೆಲ್ಲಾದರೂ ಬರೋವಾಗ ಮಾವ ಒಂದು ಸ್ವಲ್ಪ ಬೇಜಾರು ಮಾಡ್ಕೋತಾರೆ. ಸೊ ಅದಕ್ಕೆ ಮಾವನ ಜೊತೆಲೇ ಕರ್ಕೊಂಡು ಹೋಗ್ತೀವಿ. ಸೊ ಆ್ಯಸ್ ಯೂಶ್ವಲ್ ನಾನು, ನಮ್ಮ ಮನೆಯವರು, ನಮ್ಮ ಮಾವ, ಯಶು, ಸುಬ್ಬು ಇಷ್ಟು ಜನ ಹೋಗ್ತಾಯಿದ್ದೀವಿ. ಸೊ ನಮ್ಮ ಮನೆಗೆ, ನಮ್ಮಮ್ಮ ಮನೆಗೆ ನಮ್ಮ ಮಾವನ ಕರ್ಕೊಂಡು ಹೋಗೋಕೆ ನನಗೆ ಇಷ್ಟ ಜಾಸ್ತಿ. ಸೊ ನಮ್ಮ ಮಾವಂಗೂ ಅಷ್ಟೇ ನಮ್ಮಮ್ಮ ಮನೆಗೆ ಬರೋಕ್ಕೆ ಇಷ್ಟ. ಸೊ ನಮ್ಮ ಮಾವ ಬರ್ತಾಯಿದ್ದಾರೆ ಅಂದರೆ ನಮ್ಮಮ್ಮ ನಮ್ಮಮ್ಮ ಏನಾದರೂ ರೆಗ್ಯುಲರಾಗಿ ನಾನ್ ವೆಜ್ ಮಾಡ್ತಾರೆ. ಸೊ ಅದೇ ಥರ ಇವತ್ತೂ ನಾನ್ ವೆಜ್ ಮಾಡೋದಕ್ಕೆ ಹೇಳಿದ್ವಿ. ಸೊ ಹಾಗೆ ಹೋಗ್ತಾಯಿದ್ದೀವಿ. ಈ ವಿಡಿಯೋ ಯಾಕೆ ರೆಕಾರ್ಡ್ ಮಾಡಿದೆ ಅಂದರೆ, ಇವಾಗ ಅಂದರೆ ಇತ್ತೀಚೆಗೆ ಸುಬ್ಬು ಬುದ್ಧಿ ಬಂದಮೇಲೆ ಅಣ್ಣ ತಮ್ಮ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಅವ್ನು ನನ್ನ ಜೊತೆ ಇರೋಕ್ಕಿಂತ ಜಾಸ್ತಿ ಯಶು ಜೊತೆ ಇಷ್ಟಪಡ್ತಾನೆ. ಅವ್ನು ಸ್ಕೂಲಿಂದ ಬಂದಮೇಲೆ ತುಂಬ ಇಷ್ಟಪಡ್ತಾನೆ ಆ ಥರ. ಸೊ ಈ ಬಾಂಡಿಂಗ್ ಯಾವಾಗೂ ಹೀಗೆ ಇರಲಿ ಅಂತ ನಾನು ನನ್ನ ಮಕ್ಳಿಗೆ ಆಶೀರ್ವಾದ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ನಿಮ್ಗೆಲ್ಲರಿಗೂ ಗೊತ್ತಿಲ್ಲದೆ ಇರೋ ಒಂದು ಥಿಂಗ್ ಏನಂದರೆ, ಯಶು ಹತ್ರನೂ ಮೊಬೈಲ್ ಇದೆ, ಆದರೆ ಸಿಮ್ ಇಲ್ಲ. ನಮ್ಮ ಮಾವಂಗೆ ನಾನೊಂದು ಮೊಬೈಲ್ ಕೊಟ್ಟಿದ್ದೆ. ಅಂದರೆ ನಾನು ಹೊಸ ಮೊಬೈಲ್ ತೊಗೊಂಡ್ಮೇಲೆ ನಾನು ಯೂಸ್ ಮಾಡ್ತಾ ಇರೋಂಥ ಮೊಬೈಲ್ನ ನಮ್ಮ ಮಾವಂಗೆ ಕೊಟ್ಟಿದ್ದೆ. ಅದು ಹೊಸದೇ ಇತ್ತು. ಸೊ ನಮ್ಮ ಮಾವ ಯೂಸ್ ಮಾಡ್ತಾ ಇರೋದನ್ನು ಯಶು ಕೊಟ್ಟಿದ್ದಾರೆ. ಅದು ನಾವು ನೀಟಾಗಿ ಒರೆಸಿ ಎತ್ತಿಟ್ಕೋತಾ ಇದ್ದ. ಸೊ ಅದನ್ನೊಂದು ರೆಕಾರ್ಡ್ ಮಾಡಿದೆ. ಆದರೆ ಅದೇ ಸಿಮ್ ಇಲ್ಲ. ಯೂ ಅಂದರೆ ನಾನು ವೈಫೈ ಕನೆಕ್ಟ್ ಮಾಡಿಕೊಟ್ಟಿರೋದ್ರಿಂದ ಯಾವಾಗಾದರೂ ಕಾರ್ಟೂನ್ಸ್ ಅದೆಲ್ಲ ನೋಡ್ತಾನೆ. ಅಂದರೆ ಅವನಿಗೆ ಕೋಳಿಗಳು, ನಾಯಿಗಳು ಅದೆಲ್ಲ ಇಷ್ಟ ಅಲ್ಲ, ಅದೆಲ್ಲ ನೋಡ್ತಾನೆ. ಸೊ ಹಾಗೆ ಇನ್ನೇನು ಶ್ರೀರಂಗಪಟ್ಟಣ ರೀಚ್ ಆಗುವಾಗ ಇಲ್ಲಿ ಫ್ರೆಶ್ ಆಗಿ ಎಳ್ನೀರನ್ನ ಮಾರ್ತಾಯಿದ್ರು. ಸೊ ನಾವು ರೆಗ್ಯುಲರಾಗಿ ಹುಣ್ಸೂರ್ಗೆ ಹೋಗಿ ಬರುವಾಗ ಎಳ್ನೀರು ಕುಡಿತೀವಿ ಯಾವಾಗಲೂ ಅಷ್ಟೇ. ಸೊ ಇಲ್ಲಿ ಫ್ರೆಶ್ ಇತ್ತಲ್ಲ, ಇಲ್ಲಿ ತಗೊಂಡು ಹಾಗೆ ಎಳ್ನೀರು ಕುಡಿದು ಮೂರು ಜನನೂ ಒಂದೇ ಥರ ನಿಂತಿದ್ದಾರೆ, ನೋಡ್ಬೋದು ನೀವು. ನಾನು ಕುಡಿತೀನಿ. ಅಯ್ಯ ಹ್ಞೂ ಹೇಳ್ಕೊ ಕುಡಿ. ನಾನೊಂಚೂರು ಕುಡಿತೀನಿ ಇಲ್ಲಿ. ಹ್ಞೂ ಕುಡಿ, ಹೇಳ್ಕೊ. ಹಾಂ, ಬಾಯಿಂದ ಹೇಳ್ಕೊ, ಆ ಮಾಡ್ಕೊ. ಆ ಸೊ ನಾವು ಸ್ವಲ್ಪ ಬೇಗ ಹೋದರೆ ಫಂಕ್ಷನ್ ಸ್ಟಾರ್ಟ್ ಆಗಿರಲ್ಲ ಅಂದ್ಕೊಂಡು ಲೇಟ್ ಮಾಡಿಬಿಟ್ವಿ. ಬಟ್ ಇವಾಗ ಆಲ್ರೆಡಿ ತುಂಬ ಜನ ಬಂದಿದ್ದರು. ಅವ್ನು ನನಗೆ ಹೇಳಿದ್ದು ಸಿಂಪಲಾಗಿ ಮನೆಯಲ್ಲೇ ಮಾಡ್ತಿದ್ದೀನಿ ಅಕ್ಕ ಅಂದ. ಇಷ್ಟು ಸಿಂಪಲ್ ಅಂತ ಗೊತ್ತಿರಲಿಲ್ಲ ನನಗೆ ನಿಜವಾಗ್ಲೂ. ಬೈ ಚಾನ್ಸ್ ಸಿಂಪಲ್ ಅಂತ ಡ್ರೆಸ್ ಹಾಕೊಂಡು ಹೊಟ್ಟುಬಿಟ್ಟಿದ್ರೆ ಏನು ಕತೆ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಸೊ ಇಲ್ಲಿ ಡೆಕೋರೇಷನ್ ಎಲ್ಲ ಮಾಡಿ ನೋಡಿ, ನಮ್ಮ ಕಡೆ ಭತ್ತ ಸೋಗ್ಲು ಇಡ್ತಾರೆ ಅಂತ ಹೇಳ್ತಾರಲ್ಲ, ಈ ಕಡೆನೂ ಹಂಗೆ, ಅಂದರೆ ನಮ್ಮ ಹುಣಸೂರು ಕಡೆ ಎಲ್ಲ ಹಿಂಗೇನೆ. ಸೊ ಭತ್ತ ಎಲ್ಲ ಇಟ್ಬಿಟ್ಟು ಡೆಕೋರೇಷನ್ ಎಲ್ಲ ನೀಟಾಗಿ ಮಾಡಿಸಿ, ಇವ್ರು ಬಂದು ಹರ್ಷಿತಾ ಅಂತ ಅಭಿ ವೈಫು, ನನ್ನ ತಮ್ಮನ ಹೆಂಡತಿ. ಅವ್ರಿಗೂ ನನಗೂ ಮುಖ ಪರಿಚಯನೇ ಇರಲಿಲ್ಲ. ಏನಂದರೆ ನನ್ನ ಮದುವೆಗೆ ಏನಕ್ಕೂ ಹೋಗಿರ್ಲಿಲ್ವಲ್ಲ, ಗೊತ್ತಿರಲಿಲ್ಲ. ಆಮೇಲೆ ನಮ್ಮ ಅಕ್ಕ ಅಂತ ಪರಿಚಯ ಮಾಡಿಕೊಟ್ಟ ನನ್ನ ತಮ್ಮ. ಸೊ ಇಲ್ಲಿ ಎಲ್ಲ ಇಟ್ಬಿಟ್ಟು ಡೆಕೋರೇಷನ್ ಎಲ್ಲ ಮಾಡಿಸಿ ಶಾ ಸ್ಟಾರ್ಟಿಂಗ್ ಶಾಸ್ತ್ರ ಶುರು ಮಾಡಿದರು. ನಾವು ಹೋದಾಗೂ ಇನ್ನೂ ಕೂರಿಸಿರ್ಲಿಲ್ಲ ಹುಡುಗಿನ. ಒಂದೂವರೆಗೆ ಟೈಮ್ ಚೆನ್ನಾಗಿದೆ ಅಂತ ಅಲ್ಲಿವರೆಗೂ ವೆಯ್ಟ್ ಮಾಡಿ ಆ್ಯಂಡ್ ಅದಾದಮೇಲೆ ಶಾಸ್ತ್ರ ಶುರು ಮಾಡಿದ್ರು. ಪಾಪ ಅವ್ರು ಮೂರು ನಾಲ್ಕು ಜನ ಮಾಡಿದ್ಮೇಲೆ ನನಗೆ ಬಿಟ್ಕೊಟ್ಬಿಟ್ರು. ಯಾಕಂದರೆ ನಾನು ಗೃಹ ಪ್ರವೇಶಕ್ಕೆ ಹೋಗ್ಬೇಕಂತ ಹೇಳಿದ್ನಲ್ಲ, ಅದಕ್ಕೆ ಬೇಗನೆ ಶಾಸ್ತ್ರ ಮಾಡಿಕೊಂಡು ಬಂದುಬಿಟ್ಟೆ. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಆಂಟಿ, ಅಭಿ ಎಲ್ಲರೂ, ಮತ್ತು ಅಭಿಯವ್ರ ಅಜ್ಜಿ ಕೂಡ ಮಾತಾಡ್ಸಿದ್ರು. ಸೊ ನೋಡಿ, ಈ ಪಿಕ್ಕು ನಾನು ಅಭಿ ಹತ್ರ ಶೇರ್ ಮಾಡಿಸ್ಕೊಂಡೆ, ತುಂಬ ಚೆನ್ನಾಗಿ ಬಂದಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಹೇಗಿದೆ ಅಂತ ನೀವು ಕಮೆಂಟಲ್ಲಿ ಹೇಳಿ. ಸಣ್ಣ ಅಂತೂ ಆಗಿದ್ದೀನಲ್ವ, ಕಮೆಂಟಲ್ಲಿ ಹೇಳಿ. ಸೊ ಇವ್ನು ಬಂದು ಅಭಿ, ನನ್ನ ತಮ್ಮ, ಅವನೊಂದು ಪಿಕ್ ನಾನು ಶೇರ್ ಮಾಡಬೇಕು ಅಂತ ಮಾಡಿದ್ದೀನಿ. ಯಾರು ಏನು ಅಂತ ಕೇಳ್ತೀರಾ ಅಂತ. ಅಭಿ ಮತ್ತು ಅವ್ನ ವೈಫ್ ಇಬ್ಬರು. ಸೊ ಇವನೇ ಅಭಿ.
ಸೊ ಫ್ರೆಂಡ್ಸ್, ನಾನು ನನ್ನ ಮಗನ ಕೈಲಿ ವೀಡಿಯೋ ಮಾಡೋಕ್ಕೆ ಕೊಟ್ಬಿಟ್ಟು ಶಾಸ್ತ್ರ ಮಾಡೋಕ್ಕೆ ಹೋದರೆ ನನ್ನ ಮಗ ವೀಡಿಯೋನೇ ಮಾಡಿಲ್ಲ, ಫೋಟೋ ತೆಗ್ದಿಕ್ಕವನೆ. ಆಮೇಲೆ ಅವ್ರಿಗೆ ಹೇಳ್ಬಿಟ್ಟು ಬಂದಿದ್ದೀನಿ ಫೋಟೋಸ್ ತೆಗ್ದು ಕಳಿಸು ಅಂತ. ಸೊ ಇವಾಗ ನಾವು ನಮ್ಮೂರಲ್ಲಿ ಒಂದು ಗೃಹ ಪ್ರವೇಶ ಇದೆ, ಅದಕ್ಕೆ ಬೇಗ ನಾನೇ ಫಸ್ಟು ಶಾಸ್ತ್ರ ಮಾಡಿಬಿಟ್ಟು ಗೃಹ ಪ್ರವೇಶಕ್ಕೆ ಹೋಗ್ತಾಯಿದ್ದೀನಿ ಇವಾಗ. ಸೊ ಇಲ್ಲೇನೆ ಫಂಕ್ಷನು, ಬಿಲ್ಕೆರೆ ರೋಡ್ ಸೈಡೇನೆ ಇದು ಇರೋದು. ಸೊ ಇಲ್ಲೇ ನನ್ನ ಫ್ರೆಂಡ್ ಮನೆ ಇರೋದು, ಬಟ್ ಇವಾಗ ಲೇಟಾಗಿ ಹೋಗಿದೆ, ನಾವು ಬರೋದೇ ಎರಡು ಗಂಟೆ ಆಗೋಯ್ತು. ಸೊ ಅದಕ್ಕೆ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀನಿ ನಾನು ಇವಾಗ. ಬನ್ನಿ ಹೋಗೋಣ.
ಸೊ ಫ್ರೆಂಡ್ಸ್, ಫೈನಲಿ ಎಲ್ಲ ಫಂಕ್ಷನ್ಗಳನ್ನ ಮುಗಿಸ್ಕೊಂಡು ಎಲ್ಲೂ ಊಟ ಮಾಡಿದೆ ನಮ್ಮಮ್ಮನ ಮನೆಗೆ ಬಂದಿದ್ದೀವಿ. ಯಾಕೆ ಅಂದರೆ ನಿನ್ನೆನೇ ಹೇಳಿದ ಪ್ರಕಾರ ನಮ್ಮಮ್ಮ ನಾನ್ ವೆಜ್ ಮಾಡ್ತೀನಿ ಅಂದಿದ್ರು. ನಮಗೆ ಊರಿಗೆ ಬಂದಮೇಲೆ ನಾನ್ ವೆಜ್ ತಿನ್ನೋದೇ ಇಷ್ಟ. ಸೊ ಅದಕ್ಕೆ ಅಯ್ಯೋ ಮಮ್ಮಿ, ಎಲ್ಲಿ ನಿಮ್ಮ ಸೊಸೆ?
ನನ್ನ ಸೊಸೆ ಅವ್ರ ತವ್ರ ಮನೆಗೆ ಹೋಗಳೆ.
ಹ್ಞೂ ನಮ್ಮಮ್ಮ ಪಾಪ ಸುಸ್ಕೊಂಡು ಕುಂತ್ಕೊಂಡು
ಕಾಲು ನೋವು.
ಅಡುಗೆ ಮಾಡಿರೋದು. ಸೊ ಇವಾಗ ನಾನು ಡ್ರೆಸ್ ಹುಡುಕ್ತೆ. ನಾನೇನು ಮಾಡಿದೆ ಅಂದರೆ ಎಕ್ಸ್ಟ್ರಾ ಡ್ರೆಸ್ ತಗೋಬಿಟ್ಟು ಮನೇಲೇ ಬಿಟ್ಬಿಟ್ಟು ಬಂದ್ಬಿಟ್ಟೆ. ಸೊ ಇವಾಗ ಇಲ್ಲಿ ಯಾವುದಿದೆ ಅದನ್ನೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ರೇಷ್ಮೆ ಸೀರೆಯಲ್ಲಿ ನಮ್ಮ ಸುಬ್ಬು ಅವ್ರನ್ನ ಮೇಂಟೈನ್ ಮಾಡೋದು ಭಾರಿ ಕಷ್ಟ ಇದೆ. ಸೊ ಅದಕ್ಕೆ ನೋಡೋಣ ಯಾವ ಡ್ರೆಸ್ ಸಿಗುತ್ತೆ ಅಂತ. ಬೈ.
ಅಜ್ಜಿ ಬೋನ್ ಒಳಗಡೆ ಬಿಟ್ಟಿದ್ದೀನಿ.
ಸೊ ಸುಬ್ಬು ನೋಡೋಣ, ಇವಾಗ ಆಚೆ ಕಡೆ ಎಲ್ಲ ಎತ್ತಿಡ್ತಾ ಇದ್ದಾರೆ. ಅಂದರೆ ಈ ಏನು ಡೆಕೋರೇಷನ್ ಐಟಮ್ಸ್ ಎಲ್ಲ ಆಚೆ ಕಡೆ ಮುಗ್ದು ಬಂದಿರೋದೆಲ್ಲ ಎತ್ತಿಡ್ತಾ ಇದ್ದಾರೆ, ಅಂದರೆ ಹುಡುಗರುಗಳು. ಸೊ ನಾನು ಅಟ್ ಪ್ರೆಸೆಂಟ್ ಇಲ್ಲಿಗೆ ಬಂದಿದ್ದೀನಿ. ಇವಾಗ ನೋಡೋಣ, ಡ್ರೆಸ್ ನಂದೇ ಯಾವುದೋ ನಮ್ಮ ಅತ್ತಿಗೆ ಕೊಟ್ಟಿದ್ದೆ, ಅದು ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಈಗ ನೋಡಿಕೊಂಡು ಆಮೇಲೆ ಇದರಲ್ಲಂತೂ ಹೋಗೋಕ್ಕಾಗಲ್ಲ ನನ್ನ ಕೈಲಿ, ಯಾಕಂದರೆ ನಮ್ಮ ಸುಬ್ಬು ಆಗಲೇ ಸುಸ್ತು ಸುಸ್ತು ಮಾಡಿಟ್ಬಿಟ್ಟವನೆ ನಾನು. ಸೊ ನಾನು ಗೃಹ ಪ್ರವೇಶದ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಅಲ್ಲೂ ಅಷ್ಟೇ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಲೇಟಾಗಿ ಅಲ್ವಾ ನಾವು ಬಂದಿದ್ದು, ಸೊ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಜಸ್ಟ್ ಹೋಗ್ಬಿಟ್ಟು ಅವ್ರಿಗೆ ಗಿಫ್ಟ್ ಕೊಟ್ಬಿಟ್ಟು ಹಾಗೆ ಬಂದ್ಬಿಟ್ವಿ ಅಷ್ಟೇ. ಸೊ ಅವರು ನಮ್ಮ ರಿಲೇಟಿವೇ. ಸೊ ಗೃಹ ಪ್ರವೇಶ ತುಂಬ ಫಂಕ್ಷನ್ಸ್ ಇತ್ತು ಊರಲ್ಲಿ.
ಸುಬ್ಬು ಏನೋ ಬೀಳ್ಸ್ಕೊಬಿಟ್ಟ ಅಂತ ಗಾಬ್ರಿಲಿ ಹೋದೆ, ಬಟ್ ಸುಬ್ಬು ಅಲ್ಲ, ಅದು ಹಿಂದೆಗಡೆ ಏನೋ ಬಿದ್ದಿತ್ತು. ಸೊ ಅದಾದಮೇಲೆ ನಮ್ಮಮ್ಮ ನುಚ್ಚು ಅಕ್ಕಿ ನುಚ್ಚು ಹಾಕ್ಬಿಟ್ಟು ಮುದ್ದೆ ಮಾಡಿ ಮಟನ್ ಸಾಂಬಾರು ಮತ್ತು ಈಲಿ ಮತ್ತು ಮೊಟ್ಟೆ ಎಲ್ಲ ಹಾಕಿ ಫ್ರೈ ಮಾಡಿದರು. ಸಖತ್ತಾಗಿತ್ತು. ಊಟ ಮಾಡ್ಕೊಂಡು ನನಗೆ ಒಂದು ಸುಮಾರು ನಾಲ್ಕೂವರೆ ಐದು ಗಂಟೆಗೆ ಮನೆ ಬಿಟ್ವಿ. ಸೊ ಇದು ನಮ್ಮ ಅಣ್ಣಂದು ಶಾಮಿಯಾನ ಅಂಗಡಿ, ಗುರುಕೃಪ ಶಾಮಿಯಾನ ಈವೆಂಟ್ ಮ್ಯಾನೇಜ್ಮೆಂಟ್ ಎಲ್ಲ ಮಾಡ್ತಾರೆ. ನಮ್ಮಪ್ಪ ನಮ್ಮಣ್ಣ ಇಬ್ಬರು ನೋಡ್ಕೋತಾರೆ. ಮತ್ತು ಇವರು ಸಂತು ನನ್ನ ತಮ್ಮ. ಇವರು ಅಂತ ಯಾಕಂತ ಇದ್ದೀನಿ ಅಂದರೆ ಮಾಲೆ ಹಾಕ್ಸ್ಕೊಂಡಿದ್ದಾರೆ ಅದಕ್ಕೆ. ಸಂತು ನಮ್ಗೆ ಗೊತ್ತಿರ್ಬೋದು, ವಂಡರ್ಲಾ ವ್ಲಾಗಲ್ಲೆಲ್ಲ ಅವನು ಇದ್ದ ಇದ್ದ <laughs> ಸಾರಿ ಇದ್ದರು ಸ್ವಾಮಿಗಳು. ಸೊ ನಮ್ಮ ಅಣ್ಣಂಗೆ ನಮ್ಮ ಅಪ್ಪಂಗೆಲ್ಲ ಹೇಳಿ ನಾನು ಅಲ್ಲಿಂದ ಹೊರಟೆ. ಸೊ ಅದಾದಮೇಲೆ ಸ್ಯಾರಿನ ನಾನು ಚೇಂಜ್ ಮಾಡಿ ನಮ್ಮ ಅತ್ತೆದೇ ನಮ್ಮ ಅತ್ತಿಗೆದೇ ಯಾವುದೋ ಒಂದು ಟಾಪ್ ಇತ್ತು, double X L. So okay, ಅದನ್ನೇ ಮ್ಯಾನೇಜ್ ಮಾಡ್ಕೊಂಡು ಹಾಕ್ಕೊಂಡು ಬಂದೆ. ಸೀರೆಲಾಗಿದ್ದರೆ ನಿಜವಾಗ್ಲೂ ಆಗ್ತಾಯಿರಲಿಲ್ಲ. ಮಕ್ಕಳನ್ನ ಕ್ಯಾರಿ ಮಾಡ್ಕೊಂಡು ಅಂದರೆ ಅದರಲ್ಲೂ ಫೀಡ್ ಮಾಡೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಯಶು ನಂಗೆ ಗೊತ್ತಿಲ್ದಂಗೆ ಅಜ್ಜಿ ಕೋಳಿ ತೊಗೊಂಡೋಗಿ ಕೊಟ್ಬಿಟ್ಟು ಅಜ್ಜಿ ಹತ್ರ ಅಂಗಡೀಲಿ ಒಂದಷ್ಟು ತಿಂಡಿಗಳನ್ನ ಪ್ಯಾಕ್ ಮಾಡಿಸ್ಕೊಂಡು ಬಂದ್ಬಿಟ್ಟಿದ್ದ. ಸೊ ಅದನ್ನೆಲ್ಲ ನಾನು ಗೊತ್ತಿಲ್ಲದೆ ಇಟ್ಕೊಂಡಿದ್ದ, ಅದಕ್ಕೆ ಜ್ಯೂಸ್ ಕುಡಿತಾ ಇದ್ದ ಅಂತ ಬೈತಾ ಇದ್ದೆ, ಏನು ಗೊತ್ತಿಲ್ದಂಗೆ ಇಸ್ಕೊಬಂದಿದ್ಯಾ ಅಂತ ಬೈತಾ ಇದ್ದೆ ಅಷ್ಟೇ. ಸೊ ಅದಾದಮೇಲೆ ನಮ್ಮ ಮಾವನ ಯಶ್ ಸುಬ್ಬುನ ಎತ್ಕೊಂಡಿದ್ರು. ಅದಾದಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಫೈನಲಿ ಆರು ಗಂಟೆಗೆ ನಾವು ಮನೇನ ರೀಚ್ ಆದ್ವಿ.
ಸೊ ಫ್ರೆಂಡ್ಸ್, ಫೈನಲಿ ಟೈಮ್ ಆಗಿದೆ ಏಳು ಗಂಟೆಗೆ ಹತ್ತು ನಿಮಿಷ. ನಾವು ಬಂದಾಗ ಒಂದು ಆರು ಗಂಟೆ ಆಗಿತ್ತು. ಹ್ಞೂ ಆರು ಗಂಟೆ ಆಗಿತ್ತಾ? ಎಕ್ಸಾಕ್ಟ್ ಆರು ಗಂಟೆ ಆಗಿತ್ತು. ಸೊ ಬಂದು ನಮ್ಮ ಅತ್ತೆ ಹತ್ರ ಸುಬ್ಬನ ಕೊಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿದ್ದೀನಿ. ಸೊ ಇವಾಗ ಅಡುಗೆ ಮಾಡಬೇಕು. ಬೆಳಗ್ಗೆನೇ ನಮ್ಮ ಅಣ್ಣ ಫೋನ್ ಮಾಡಿ ಹೇಳಿದ, ನನಗೆ ನಮ್ಮ ಮನೇಲಿ ಎಲ್ಲರಿಗೂ, ಈವನ್ ನನಗೆ, ನಮ್ಮ ಮನೆಯವ್ರಿಗೆ, ನಮ್ಮ ಮಾವಂಗೆ, ನಮ್ಮ ಅತ್ತೆಗೆ, ಈವನ್ ಯಶುಗೂ
ಈ ಚಿಕನ್ ಲಿವರ್ ಗುಂಡ್ಗೆ ಗುಂಡ್ಗೆಕಾಯಿ ಗುಂಡ್ಕಾಯಿ ಅದು ತುಂಬ ಇಷ್ಟ. ಸೊ ನಮ್ಮಣ್ಣ ಬೆಳಗ್ಗೆ ನಾವು ಬರ್ತೀವಿ ಅಂತ ನಾನ್ ವೆಜ್ ತೊಗೊಬರ್ಕ್ ಹೋದಾಗ ಅದು ಸಿಕ್ಕಿದ್ದೆ ಒಂದಷ್ಟು ಎರಡು ಕೆ ಜಿಯಷ್ಟು ಎತ್ತಿಟ್ಟಿರ್ತೀನಿ, ಮನೆಗೆ ತೊಗೊಂಡೋಗು ಅಂತ ಹೇಳಿದ್ದ. ಸೊ ಅದು ನಮ್ಮಮ್ಮ ಸ್ವಲ್ಪ ಚೆನ್ನಾಗಿ ತೊಳೆದು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ರು. ಸೊ ಅದನ್ನು ತೊಗೊಬಿಟ್ಟು ಬಂದಿದ್ದೀನಿ. ಅದನ್ನು ಇವಾಗ ಗ್ರೇವಿ ಮಾಡಿ ದೋಸೆ ಮಾಡಿ ಮಾಡೋಕ್ಕೆ ಎಲ್ಲ ಮತ್ತೆ ರೆಡಿ ಮಾಡಿದ್ದಾರೆ. ಸೊ ದೋಸೆ ಮತ್ತು ಗ್ರೇವಿ ಮಾಡಬೇಕು. ಸೊ ಇವಾಗ ಕೆಳಗಡೆ ಹೋಗಬೇಕು ಅಷ್ಟೇ. ಸೊ ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು. ಸೊ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿರ್ತೀನಿ, ನಾನೇನು ಅಲ್ಲಿ ಜಾಸ್ತಿ ತಗೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ನನಗೆ ಅಲ್ಲಿ ಅಭಿಯವ್ರ ಮನೆಯವ್ರು ಬಿಟ್ಟು ಯಾರೂ ನಂಗೆ ಅಷ್ಟಾಗಿ ಪರಿಚಯ ಇರಲಿಲ್ಲ ಅಲ್ಲಿ. ಸೊ ಗೊತ್ತೇ ಇಲ್ಲ ಬೇಸಿಕಲಿ ಅಭಿಯವ್ರ ಮನೆಯವ್ರು ಮಾತ್ರ. ಮತ್ತು ನನ್ನ ಫ್ರೆಂಡ್ ಮನೆಗೆ ಹೋಗೋದು ಮಾತ್ರ ಮಿಸ್ ಆಯಿತು, ಯಾಕಂದರೆ ಲೇಟ್ ಆಗೋಗ್ಬಿಟ್ಟಿತ್ತು ಅಂತ ಅಷ್ಟೇ. ಸೊ ಆ್ಯಡ್ ಮಾಡಿರ್ತೀನಿ, ಚೆಕ್ ಮಾಡಿ. ಮತ್ತು ಅಭಿ ನಿಮಗೆ ಹೇಗೆ ತಮ್ಮ ಅಂತ ಕೇಳೋದಾದರೆ, ಅವನು ನನಗೆ ತಮ್ಮನೇ. ಅಂದರೆ ಯಾ ಹೇಗೆ ಅಂದರೆ ನಾನು ಹೈಸ್ಕೂಲಲ್ಲಿದ್ದಾಗ, ಅಂದರೆ ನಾನು ನೈನ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಅವನು ಏಯ್ತ್ ಸ್ಟ್ಯಾಂಡರ್ಡ್ಗೆ ನಮ್ಮ ಸ್ಕೂಲ್ಗೆ ಜಾಯ್ನ್ ಆಗಿದ್ದ. ಸೊ ನನ್ನ ಜೂನಿಯರ್ ಅಭಿ ಬಂದು. ಸೊ ಆವಾಗಿಂದ ಇವಾಗವರೆಗೂ ಅಕ್ಕ ತಮ್ಮ ಬಾಂಡಿಂಗ್ ಹಂಗೆ ಇದೆ. ಸೊ ಪ್ರತಿ ವರ್ಷ ರಾಖಿ ಕಟ್ಟೋದು ಅದೆಲ್ಲ ಇದ್ದೇ ಇರುತ್ತೆ. ಮತ್ತು ಇನಿಷಿಯಲ್ ಯೂಟ್ಯೂಬ್ ಜರ್ನಿನಲ್ಲಿ ನನಗೆ ಸಪೋರ್ಟ್ ಮಾಡಿದ್ದ ಒನ್ ಆಫ್ the ವ್ಯಕ್ತಿಗಳಲ್ಲಿ ಅವನು ಒಬ್ಬ. ಪಾಪ ಅವ್ರದ್ದು ಶಾಪ್ ಇತ್ತು, ಅಲ್ಲಿಗೆ ಬರೋ ಅಂಥ ಕಸ್ಟಮರ್ಸ್ ಮೊಬೈಲಲ್ಲೆಲ್ಲ ಸಬ್ಸ್ಕ್ರೈಬ್ ಮಾಡೋನು ಪಾಪ. ಸೊ ಆ ಥರ. ಸೊ ಆವಾಗಿಂದ ಇವಾಗವರೆಗೂ ಒಂದು ಯಾವುದಾದ್ರೂ ಬಾಂಡಿಂಗ್ ಇಷ್ಟ ಆಯಿತು ಅಂದರೆ ಅದನ್ನು ಕಂಟಿನ್ಯೂ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಅದೇ ಥರ ಅಭಿ ಕೂಡ, ಅವ್ನಿಗೆ ಒಬ್ಬನೇ ಮಗ ಅವನು. ಸೊ ಅದಕ್ಕೆ ಅಕ್ಕ ಅಂತ ಬಾಯಿ ತುಂಬ ಕರೀತಾನೆ. ಸೊ ಅಷ್ಟೇ ಫ್ರೆಂಡ್ಸ್, ಆ ಥರ ತಮ್ಮ. ನಾನು ನೈನ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ನನಗೆ ಜೂನಿಯರ್ ಅವನು, ಏಯ್ತ್ ಸ್ಟ್ಯಾಂಡರ್ಡ್ ಇದ್ದ. ಸೊ ಅಷ್ಟೇ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ನ ಕೆಳಗಡೆ ಹೋಗಿ ಕಂಟಿನ್ಯೂ ಮಾಡ್ತೀನಿ, ರೆಸಿಪಿ ಶೇರ್ ಮಾಡ್ತೀನಿ, ಓಕೆನಾ? ಬನ್ನಿ ಇವಾಗ ಹೋಗೋಣ ಕೆಳಗಡೆ. ಈ vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Vlog ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.